ಎಲ್ರಿಗೂ ನಮಸ್ಕಾರ. ನಾವು ಈಗ ಪೂಜೆ ಪುನಸ್ಕಾರಗಳನ್ನು ಮಾಡೋದು ಅಥವಾ ವ್ರತಗಳನ್ನೇ ಮಾಡೋದು ಅಥವಾ ಸೇವೆ, ರಾಯರ ಸೇವೆ ಅಂತ ಹೇಳಿ ಏನೆಲ್ಲ ನಾವು ಮಾಡ್ತೀವಿ, ಏನಕ್ಕೋಸ್ಕರ ಮಾಡ್ತೀವಿ ಅಂತಂದರೆ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರಿಗೂ ಒಳ್ಳೆಯದಾಗಬೇಕು, ನಾವು ನಾಲ್ಕು ಜನದಂತೆ ಬದುಕಬೇಕು, ಮನೆಯಲ್ಲಿ ನಮ್ಮ ಬದುಕಿನಲ್ಲಿ ನೆಮ್ಮದಿ ನೆಲೆಸಬೇಕು, ಇದಿಷ್ಟೇ ಎಲ್ಲರ ಆಶಯ. ಮಕ್ಕಳು ಚೆನ್ನಾಗಾಗಬೇಕು, ವಿದ್ಯೆ ಅಭಿವೃದ್ಧಿ ಆಗಬೇಕು, ಆರ್ಥಿಕ ಅಭಿವೃದ್ಧಿ ಆಗಬೇಕು, ಮನೆ ಮಠ ಮಾಡ್ಕೋಬೇಕು, ಇದೆಲ್ಲ ಆಸೆ ಇದ್ದೇ ಇರುತ್ತೆ. ಅಂತಹ ಒಂದು ಮನೆಯಲ್ಲಿ ನೆಮ್ಮದಿ ನೆಲೆಸಿ ಆ ಮನೆ ಅಭಿವೃದ್ಧಿಯತ್ತ ಸಾಗಬೇಕು ಅಂತಂದರೆ ಆ ಮನೆಯಲ್ಲಿ ಇರುವಂತಹ ಶಕ್ತಿ ಸ್ವರೂಪಿಯಾದಂತಹ ಹೆಣ್ಣು ಮಕ್ಕಳ ಪಾತ್ರ ಬಹಳ ಹಿರಿದು. ಒಂದು ಮನೆ ಅಭಿವೃದ್ಧಿಯಾಗಿ ಉದ್ಧಾರ ಆಗಲಿಕ್ಕೆ ಆಗಲಿ ಅಥವಾ ಆ ಮನೆ ಹಾಳಾಗೋಗ್ಲಿಕ್ಕೆ ಆಗಲಿ ಆ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಖಂಡಿತವಾಗಿ ಖಂಡಿತವಾಗ್ಲೂ ಕಾರಣ ಆಗ್ತಾರೆ. ಇಂತಹ ಹೆಣ್ಮಕ್ಳು ಯಾವೆಲ್ಲ ನಿಯಮಗಳನ್ನು ಮನೆಯಲ್ಲಿ ಪಾಲನೆ ಮಾಡಿದ್ರೆ ನಿಮ್ಮ ಮನೆ ಅಭಿವೃದ್ಧಿಯಾಗತ್ತೆ ಅಥವಾ ನಿಮ್ಮ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ, ಕೇಳಿ ಈ ಮಾತುಗಳನ್ನ. ಮನೆಯಲ್ಲಿರುವಂತಹ ಹೆಣ್ಮಕ್ಳು ಸಣ್ಣ ಸಣ್ಣ ಕಾರಣಕ್ಕೆ ಮನೆಯಲ್ಲಿ ಅಳೋದನ್ನ ಮಾಡಬಾರ್ದು. ಯಾರಿಗೆ ದುಃಖ ಇರೋದಿಲ್ಲ? ಈ ಪ್ರಪಂಚದಲ್ಲಿ ಜನ್ಮ ತಾಳಿದಂತಹ ಯಾವ ಜೀವಿಯೂ ಸಹ ದುಃಖದಿಂದ ಹೊರತಾಗಿಲ್ಲ. ಅದನ್ನ ನಾವು ಮೊದಲು ಅರ್ಥಕೋಬೇಕು. ಅಂತಂದ್ರೆ ಈ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಯೂ ಸಹ, ಜನ್ಮ ತಾಳಿದಂತಹ ಪ್ರತಿಯೊಂದು ಜೀವಿನೂ ಸಹ ಅದರ ಕರ್ಮಫಲಗಳೇನಿದೆ ಅದನ್ನ ಅನುಭವಿಸ್ಲೇಬೇಕು. ದುಃಖ ಅನ್ನೋದು ಯಾವ ಜೀವಿಗೂ ತಪ್ಪಿದ್ದಲ್ಲ. ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ನಾನೊಬ್ಳೇ ಕಷ್ಟ ಅನುಭವಿಸ್ತಿರೋದು ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ನಾವು ಇರಬಾರ್ದು. ಮನೆಯಲ್ಲಿ ಸಣ್ಣ ಸಣ್ಣದಕ್ಕೂ ಅಳೋದು, ಊಟ ತಿಂಡಿ ಬಿಡೋದನ್ನ ಹೆಣ್ಣು ಮಕ್ಕಳು ಯಾವ ಕಾರಣಕ್ಕೂ ಮಾಡಬಾರ್ದು. ಮನೆಯಲ್ಲಿ ಹೆಣ್ಣು ಮಕ್ಕಳು ಲಕ್ಷ್ಮೀ ಸ್ವರೂಪ ಅಂತ ಹೇಳಿ ಹೇಳ್ತಾರೆ. ಮುನಿಸ್ಕೊಂಡು ರಾತ್ರಿ ಹೊತ್ತು ಊಟ ಮಾಡ್ದಲೇ ಮಲಗೋದು, ಊಟ ತಿಂಡಿ ಬಿಟ್ಟು ಅಳೋದು ಮಾಡೋದನ್ನ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಕೋಪ ಮಾಡಿಕೊಂಡು ಮನೆಯಲ್ಲಿ ದೀಪ ಹಚ್ಚೋದನ್ನ ಬಿಡಬಾರ್ದು. ಈಗೇನೋ ಒಂದು ಗಂಡ ಹೆಂಡತಿಗೆ ಜಗಳ ಆಗ್ಬಿಡುತ್ತೆ ಅಥವಾ ಮನೆಯಲ್ಲಿ ಸದಸ್ಯರ ನಡುವೆ ಮನಸ್ತಾಪ ಆಗುತ್ತೆ, ಅದನ್ನ ದೇವರ ಮೇಲೆ ತೋರಿಸಿ ಮನೆಯಲ್ಲಿ ದೀಪ ಹಚ್ಚೋದ್ರ ಮೇಲೆ ಮುನಿಸನ್ನ ತೋರಿಸ್ಬೇಡಿ. ಸಮಯ ಸಂದರ್ಭಗಳು ಮನುಷ್ಯನ್ನ ಕಟ್ಟಿ ಹಾಕತ್ತೆ ನಿಜ. ನಾವು ಹೇಳ್ಬೋದು ಕಣ್ಣಲ್ಲಿ ನೀರು ಹಾಕಬೇಡಿ ಅಂತಂದು. ದುಃಖಕ್ಕೊಳಗಾದಾಗ ಆವೇಶಕ್ಕೊಳಗಾಗೋದು, ಕಣ್ಣಲ್ಲಿ ನೀರು ಹಾಕೋದು ಸರ್ವೇ ಸಾಮಾನ್ಯ. ಅದ್ರ ಜೊತೆಗೆ ಇನ್ನೊಂದು ಏನು ಮಾಡ್ತೀವಿ ಅಂತಂದರೆ ಗಂಡ, ಅತ್ತೆ, ನಮ್ಮ ಮಕ್ಕಳಿಗೆ ಸಹ ನಾವು ಇಡೀ ಶಾಪ ಹಾಕೋದು ಮಾಡೋದನ್ನ ಮಾಡಿಬಿಡ್ತೀವಿ. ಯಾವುದೇ ಒಂದು ಹೆಣ್ಣು ಕಣ್ಣೀರು ಹಾಕ್ತಾ ಕೋಪದಲ್ಲಿ ಯಾರಿಗೇ ಶಾಪ ಹಾಕಿದ್ರೂ ಅದು ತಟ್ಟೇ ತಟ್ಟುತ್ತೆ. ಮುಂದೆ ಈಗೇನು ನೀವು ಈ ವಿಷಮ ಪರಿಸ್ಥಿತಿಲಿ ಇರ್ತೀರಲ್ಲ, ಅಂದರೆ ನೋವಿನಲ್ಲಿ, ಆ ಪರಿಸ್ಥಿತಿ ಕಳೆದು ಯಜಮಾನ್ರ ಜೊತೆನೇ ಆಗಲಿ ಅಥವಾ ಮಕ್ಕಳ ಜೊತೆನೇ ಆಗಲಿ ಚೆನ್ನಾಗಿ ಆಗಬಹುದು ಮುಂದೆ. ಆದರೆ ನೀವು ಹಾಕದಂತಹ ಶಾಪ ಕರಗಿ ಹೋಗಲ್ಲ. ನೀವೇನು ಶಾಪ ಹಾಕಿರ್ತೀರ ಅದು ಒಂದಲ್ಲ ಒಂದಿನ ಅವರು ಅನುಭವಿಸೇ ತೀರಬೇಕು, ನೆನಪಿರಲಿ. ಹಾಗಾಗಿ ಮುಸ್ಸಂಜೆ ಹೊತ್ತು ದೀಪ ಹತ್ ಹಚ್ಚುವಾಗ ಅಥವಾ ಮಕ್ಕಳೇನಾದರೂ ಸಣ್ಣ ಪುಟ್ಟ ಗಲಾಟೆ ಮಾಡಿಬಿಟ್ರೆ ಅವ್ರನ್ನ ಹೆಂಗಂದ್ರಂಗೆ ಶಾಪ ಹಾಕೋದು, ಕೋಪದಲ್ಲಿ ಕೆಟ್ಟ ಮಾತಾಡೋದು ಮಾಡೋದಕ್ಕೆ ಹೋಗಬಾರ್ದು. ಹಾಗಾದರೆ ಎಷ್ಟೇ ದುಃಖ ಆಗಲಿ ನಮಗೆ, ಹೆಣ್ಮಕ್ಳು ನಾವು ಮನನಲ್ಲಿ ಅಳಲೇಬಾರ್ದಾ? ಅಳೋದಕ್ಕೂ ಸ್ವತಂತ್ರ ಇಲ್ವಾ? ಏನು ಮಾಡಬೇಕು? ಯಾವುದೇ ಕಷ್ಟ ಆಗಲಿ ಅಥವಾ ದುಃಖ ಆಗಲಿ ಅದು ನಮ್ಮ ಇಡೀ ಜೀವನ ಪೂರ್ತಿ ಇರೋದಿಲ್ಲ. ಅಂತಂದರೆ ಆ ಪರಿಸ್ಥಿತಿ ಕಳೆದೇ ಕಳೆಯುತ್ತೆ. ಘಟನೆಯನ್ನು ನಾವು ಏನು ಮಾಡಬೇಕು? ಕೂಲಂಕುಷವಾಗಿ ನೋಡಬೇಕು. ತಪ್ಪು ಯಾರ್ದು ಅಂತ ಹೇಳಿ ಅವಲೋಕನ ಮಾಡಬೇಕು. ಇಲ್ಲಿ ನಿಮ್ಮ ತಪ್ಪಿಲ್ಲ, ಗಂಡ ಅಥವಾ ಅತ್ತೆ ಅಥವಾ ಮಾವನಿಂದ ನಿಮಗೆ ಕಿರಿಕಿರಿ ಆಗ್ತಿದ್ಯಾ, ಅನಾವಶ್ಯಕವಾಗಿ ನೋವಾಗ್ತಿದ್ಯಾ, ನಿಮ್ದೇನು ತಪ್ಪಿಲ್ಲದೆ ಇದ್ರೂ ನಿಮ್ಮನ್ನ ಅಂದು ಮಾಡಿ ನೋಯಿಸ್ತಾ ಇದ್ದೀರಾ, ಇದನ್ನ ನೋಡಿ. ಈಗಿದೆ ನಮ್ಮ ತಪ್ಪಿಲ್ಲದೆ ಇದ್ರೂ ಮನೆಯಲ್ಲಿರುವಂತಹ ಸದಸ್ಯರಿಂದ ನಾವು ಅಳುವಾಗ ಆಗ್ತಿದೆ ಅಂತಂದ್ರೆ ಅದಕ್ಕೆ ಅಳ್ತಾ ಕುತ್ಕೊಂಡ್ರೆ ಪ್ರಯೋಜನ ಇಲ್ಲ. ಮನನಲ್ಲಿ ಕಣ್ಣೀರು ಹಾಕೋದನ್ನ ಬಿಟ್ಟು ಮನೆ ದೇವರ ಪೂಜೆಯನ್ನ ಸರಿಯಾದಂತಹ ರೀತಿನಲ್ಲಿ ಮಾಡಿ. ನಿಮ್ಮ ಮನೆಯ ದೇವರು ಯಾವುದು, ಯಾವ ವಾರ ನಿಮ್ಮ ಮನೆ ದೇವರ ವಾರ ಬೀಳುತ್ತೆ, ಅವತ್ತಿನ ದಿನ ಕುಲದೇವರ ಪೂಜೆಯನ್ನ ಸರಿಯಾದಂತಹ ರೀತಿನಲ್ಲಿ ಮಾಡಬೇಕು. ಮಂಗಳವಾರ, ಶುಕ್ರವಾರ ಅಮ್ಮನವರ ಪೂಜೆಯನ್ನ ಸರಿಯಾದಂತಹ ರೀತಿನಲ್ಲಿ ಮಾಡಿ. ಅವರ ಕೆಟ್ಟ ಗುಣಗಳನ್ನ ಕಳೀರಿ ಅಂತ ಹೇಳಿ ಕೇಳ್ಕೊಳ್ಳಿ. ಸರಿಯಾದಂತಹ ಕ್ರಮದಲ್ಲಿ ನೀವು ಪೂಜೆಯನ್ನ ಮಾಡುತ್ತಾ ಹೋದಂತೆ ಮನೆಯಲ್ಲಿರುವಂತಹ ಸದಸ್ಯರಲ್ಲಿ ಬದಲಾವಣೆ ಖಂಡಿತ ಆಗತ್ತೆ. ನಿಮ್ಮಲ್ಲೂ ಸಹ ಹೊಂದಾಣಿಕೆಯ ಮನೋಭಾವ ಇರಬೇಕು. ನಮ್ಮಲ್ಲಿಯೂ ಏನ್ ತಪ್ಪುಗಳಾಗ್ತಾ ಇದೆ, ಯಾವ ವಿಚಾರದಿಂದ ಮನನಲ್ಲಿ ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗುತ್ತಿದೆ, ಅದನ್ನ ನಮ್ಮಲ್ಲೇನಾದ್ರೂ ತಪ್ಪುಗಳಿದ್ರೆ ಅದನ್ನು ಸಹ ತಿದ್ದುಕೊಂಡು ಹೊಂದಾಣಿಕೆ ಮನೋಭಾವವನ್ನ ಕಲ್ತ್ಕೋಬೇಕು. ಇಲ್ಲ ಗಂಡನ್ ಕುಡಿತದ ಚಟ, ಗಂಡ ಏನೋ ಬೇರೆ ಚಟಗಳನ್ನ ಕಲಿತ್ಬಿಟ್ಟಿದ್ದಾರೆ, ಈ ಚಟದಿಂದ ಮನನಲ್ಲಿ ನೆಮ್ಮದಿ ಇಲ್ವಾ, ಅಥವಾ ಏನೋ ಪರಸ್ತ್ರೀ ಸಹವಾಸ, ಈ ರೀತಿ ಏನಾದ್ರೂ ತೊಂದರೆ ಇತ್ತು ಅಂತಂದ್ರೆ ಗಂಡನ ವಿಚಾರದಿಂದ ದಯಮಾಡಿ ರಾಯರ ನಲವತ್ತೆಂಟು ದಿನದ ವ್ರತವನ್ನ ಇಡಿರಿ. ಗಂಡ ಕುಡಿತದ ಚಟ ಕಲ್ತಿದ್ರೆ ಅಥವಾ ಬೇರೆ ಹೆಣ್ಮಕ್ಳು ಸಹವಾಸನೋ, ಇಸ್ಪೀಟೋ, ಜೂಜೋ, ಮತ್ತೊಂದೋ ಈ ರೀತಿ ಏನಾದ್ರೂ ಬ್ಯಾಡ್ ಹ್ಯಾಬಿಟ್ಸ್ ಇದೆ ಅಂತಂದಾಗ ರಾಯರ ನಲವತ್ತೆಂಟು ದಿನದ ವ್ರತ ಸರಿಯಾದಂತಹ ರೀತಿನಲ್ಲಿ ಮಾಡಬೇಕು. ಆ ವಿಧಾನವನ್ನ ಹಿಂದಿನ ವಿಡಿಯೋಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಡಿ. ಈ ರೀತಿ ರಾಯರ ವ್ರತ ಮಾಡುವಾಗ ರಾಯರ ಮುಂದೆ ಪ್ರತಿನಿತ್ಯ ನಲವತ್ತೆಂಟು ದಿನವೂ ಸಹ ಒಂದು ಲೋಟ ನೀರಿಗೆ ಒಂದು ಎಲೆ ತುಳಸಿ ಹಾಕಿ ಆ ನೀರನ್ನ ನಲವತ್ತೆಂಟು ದಿನವೂ ಸಹ ನಿಮ್ಮ ಯಜಮಾನ್ರಿಗೆ ಕುಡಿಸಿ. ಕೇಳೋ ಅಂಥವ್ರಾದ್ರೆ ಗೊತ್ತಿದ್ದೆ ಕುಡಿ, ಇಲ್ಲ ಅಂತಂದ್ರೆ ಕಾಣದಲ್ಲೇ ಕುಡಿ, ತಪ್ಪೇನಿಲ್ಲ.
ಈ ನೀರನ್ನ ಪ್ರತಿನಿತ್ಯವೂ ಸಹ ಅವರಿಗೆ ಕುಡಿಸ್ತಾ ಬನ್ನಿ. ಬದಲಾವಣೆ ಖಂಡಿತ ನಿಮಗೆ ತಿಳಿಯುತ್ತೆ. ನಾನು ಹಾಕಿರುವಂತಹ ರಾಯರ ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನದ ವ್ರತಗಳನ್ನು ಮಾಡಿ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಮೆಸೇಜ್ ಮಾಡ್ತಾ ಇದ್ದೀರಾ, ಫಲಿತಾಂಶಗಳು ಬಂದಿರೋದು ಬಹಳ ಸಂತೋಷ. ಈ ಥರ ತೊಂದರೆಗಳಿದ್ದಾಗ ಮನನಲ್ಲಿ ಪರಿಹಾರಾರ್ಥವಾಗಿ ನಾವು ದೇವರ ಮೊರೆ ಹೋಗಬೇಕು. ಆದಷ್ಟು ಪೂಜೆ ಪುನಸ್ಕಾರಗಳು, ವ್ರತಗಳನ್ನು ಮಾಡಿ ಮನನಲ್ಲಿ ಏನು ಸಮಸ್ಯೆ ಇದೆ, ಯಾರಿಂದ ಸಮಸ್ಯೆ ಇದೆ ಎಲ್ಲವನ್ನೂ ಸಹ ನೀವು ರಾಯರ ಹತ್ರ ಹೇಳ್ಕೊತ ಬನ್ನಿ. ಪೂಜೆ ಪುನಸ್ಕಾರಗಳು, ಅವ್ರ ಸೇವೆಯನ್ನು ಸರಿಯಾಗಿ ಮಾಡ್ತಾ ಬನ್ನಿ. ಅದೆಂತಹದ್ದೇ ಸಮಸ್ಯೆ ಆದರೂ ಅವ್ರಿಗೆ ಅದನ್ನು ಪರಿಹಾರ ಮಾಡೋದಕ್ಕೆ ಅಸಾಧ್ಯ ಅನ್ನುವಂತಹದ್ದು ರಾಯರಿಗೆ ಖಂಡಿತ ಯಾವುದೂ ಇಲ್ಲ. ಹೆಣ್ಮಕ್ಳು ಅಳೋದನ್ನು ಅವರು ಸಹ ಖಂಡಿತ ಸಹಿಸೋದಿಲ್ಲ, ಇದು ಸತ್ಯ. ಹೆಣ್ಮಕ್ಳು ಕಣ್ಣಲ್ಲಿ ನೀರು ಹಾಕಿದ್ರೆ ರಾಯರಿಗೆ ಇಷ್ಟ ಆಗೋದಿಲ್ಲ. ನಿಮ್ ಏನ್ ಸಮಸ್ಯೆ ಇದೆ, ಅತ್ಯಂತ ತೀವ್ರವಾದಂತಹ ಸಮಸ್ಯೆಯಿಂದ ನೀವು ಬಳಲ್ತಿದ್ರೆ ಎಲ್ಲೋ ದಯಮಾಡಿ ಅವ್ರನ್ನ ಇವ್ರನ್ನ ಮಾತ್ರ ಹೂ ಪ್ರಸಾದ ಕೇಳಿ ಅಂತ ಕೇಳೋದಕ್ಕೆ ಹೋಗ್ಬೇಡಿ. ನನಗೆ ಈ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ಬಹಳ ನೋವಿದೆ. ರಾಯರ ವಿಚಾರದಲ್ಲಿ ದುಡ್ಡು ತಗೋತಿದ್ದಾರೆ ಹೂ ಪ್ರಸಾದವನ್ನ ಕೇಳಲಿಕ್ಕೆ, ಖಂಡಿತ ಸರ್ವನಾಶ ಆಗ್ತಾರೆ ಅವರು. ಇದೆಲ್ಲ ಅದೇನು ಕಲಿಗಾಲ ಅಂತ ಹೇಳ್ತಾರಲ್ಲ, ಅದ್ ಆ ಕಲಿಗಾಲ ಕೊನೆ ಆಗ್ಲಿಕ್ಕೆ ಹಿಂಗೆಲ್ಲ ಮಾಡ್ತಾ ಇದಾರೋ ಏನೋ. ರಾಯರು ಅಂತಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು ಅನ್ನೋದೇ ನನಗೆ ಖಂಡಿತ ಆ ಗೊತ್ತಾಗ್ತಿಲ್ಲ. ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನೀವು ಅಂಥವ್ರ ಬಲೆಗೆ ಸಿಕ್ಕಿ ಹಣಕಾಸನ್ನ ಕಳ್ಕೊಳ್ದಲೇ ಮನೆಯಲ್ಲಿ ನಿಮ್ಗೆ ಎಷ್ಟು ಮಟ್ಟಕ್ಕೆ ಸಾಧ್ಯ ಆಗುತ್ತೋ ಸ್ವಲ್ಪ ಸ್ವಲ್ಪನೇ ಸೇವೆ ಸ್ಟಾರ್ಟ್ ಮಾಡ್ತಾ ಬನ್ನಿ. ರಾಯರು ನಿಮ್ಮ ಕೈಲಿಂದ ಏನೇನೆಲ್ಲ ಮಾಡಿಸ್ಕೋಬೇಕೋ ಮುಂದೆ ಮಾಡಿಸ್ಕೋತಾರೆ. ಅವರ ಪಾದವನ್ನ ಗಟ್ಟಿಯಾಗಿಡಿರಿ. ಎಂತಹದ್ದೇ ಸಮಸ್ಯೆ ಆದರೂ ಮಂಜಿನಂತೆ ಕರಗ್ತಾ ಬರುತ್ತೆ. ಏನ್ ಈ ರೀತಿ ನಾನು ಹೇಳ್ಕೊಟ್ನಲ್ಲ ಪರಿಹಾರವನ್ನ ಮಾಡ್ಕೊಳ್ಳಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.